ಪ್ರಭು ಯೇಸುವಿನಲ್ಲಿ ಹಾಗೂ ಪಾಲಕ ಸಂತ ಜೋಸೆಫರಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಈ ಸುದಿನದಂದು ನಾವೆಲ್ಲರೂ ಅತಿ ಸಂತೋಷದಿಂದ ಇಲ್ಲಿ ಒಂದುಗೂಡಿರುವಾಗ ಸಂತ ಜೋಸೆಫ ಕನಸಿನ ವ್ಯಕ್ತಿ ಎಂಬುದನ್ನು ನಾವು ಅರಿತುಕೊಂಡಿದ್ದೇವೆ. ಸುಮಾರು 5 ವರ್ಷಗಳ ಹಿಂದೆ ನಾವು ಕಂಡಂತಹ ಒಂದು ಕನಸು ಇಂದು ನನಸಾಗುತ್ತಿದೆ. ಅದೇ ಸಂತ ಜೋಸೆಫರ ಜೀವನ ಚರಿತ್ರೆಯ ಪುಸ್ತಕ ಮೌನ ಚಿಂತಕ. ಪ್ರಿಯರೇ, 2020ರಲ್ಲಿ ನಮ್ಮ ದಿವಂಗತ ಜಗದ್ಗುರು ಪೋಪ್ ಫ್ರಾನ್ಸಿಸರು ಆ ವರ್ಷವನ್ನ ಸಂತ ಜೋಸೆಫರ ವರ್ಷವೆಂದು ಘೋಷಣೆ ಮಾಡಿದ್ರು. ಆ ವರ್ಷದಲ್ಲೇ ನಾನು ಕೂಡ ಸಂತ ಜೋಸೆಫರ ವಿದ್ಯಾಸಂಸ್ಥೆಗಳ ಮುಖ್ಯಸ್ಥನಾಗಿ ಕಾರ್ಯವನ್ನ ವಹಿಸಿಕೊಂಡೆ. ಆ ವರ್ಷ ಹಬ್ಬದಂದು ನಾನು ಇಲ್ಲಿ ಪ್ರಬೋಧಿಸುತ್ತಿರುವಾಗ ಈ ಇಂಗ್ಲಿಷ್ ಪುಸ್ತಕ The Life of Saint Joseph, ಆ ಪುಸ್ತಕದಿಂದ ಒಂದು ಅಧ್ಯಾಯವನ್ನ ನಿಮ್ಮ ಮುಂದೆ ತೆರೆದಿಟ್ಟಿದ್ದೆ. ಅದಾದ ಮೇಲೆ ಅತಿ ಉತ್ಸುಕತೆಯಿಂದ ಲಿಲಿ ಅಕ್ಕ ನನ್ನ ಹತ್ರ ಬಂದು ಕೇಳಿದ್ರು, ಫಾದರ್, ಇಷ್ಟು ಚೆನ್ನಾಗಿದೆಯಲ್ಲ ಈ ಸ್ಟೋರಿ, ಈ ಘಟನೆ, ಅದು ಎಲ್ಲಿರೋದು ಅಂತ ಹೇಳಿದಾಗ ಆ ಪುಸ್ತಕವನ್ನ ನಾನು ಅವರ ಕೈಗೆ ಇಟ್ಟೆ. ಕಳೆದ 5 ವರ್ಷಗಳಲ್ಲಿ ಆ ಪುಸ್ತಕವನ್ನ ಅತ್ಯಂತ ಶ್ರಮ ವಹಿಸಿ ಅವರು ಅನುವಾದ ಮಾಡಿದ್ದಾರೆ. ಆದ್ರಿಂದ ಈ ಅನುವಾದಗೊಂಡಂತಹ ಪುಸ್ತಕ ಮೌನ ಚಿಂತಕ ಸಂತ ಜೋಸೆಫ, ಆ ಪುಸ್ತಕವನ್ನ ಇಂದು ಲೋಕಾರ್ಪಣೆ ಮಾಡಲಿದ್ದೇವೆ, ಇಂದು ಬಿಡುಗಡೆ ಮಾಡಲಿದ್ದೇವೆ. ಆ ಪುಸ್ತಕದ ಬಗ್ಗೆ ಹೇಳೋದಾದ್ರೆ ಲಿಲಿ ಅಕ್ಕ ಮುಂದೆ ನಿಮ್ಗೊಂದು ದಿವಸ ಹೇಳಬಹುದು ಅಥವಾ ಇವತ್ತು ಸಮಯ ಇದ್ರೆ ಹೇಳ್ತಾರೆ. ಆ ಪುಸ್ತಕವನ್ನ ಅನುವಾದ ಮಾಡುತ್ತಿರುವಾಗಲೇ ಅವರ ಜೀವನದಲ್ಲಿ ಅತ್ಯಂತ ಅದ್ಭುತಗಳನ್ನ ಅವರು ಕಂಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಅವರು ತಮ್ಮ ನೋವಿನ ದಿನಗಳಲ್ಲೂ ಕೂಡ ಆ ಪುಸ್ತಕವನ್ನ ಅನುವಾದ ಮಾಡ್ತಾ ಇದ್ರು. ಅವರಲ್ಲಿ ಆದಂತಹ ಘಟನೆಗಳನ್ನ, ಅವರಲ್ಲಿ ಆದಂತಹ ಅದ್ಭುತಗಳನ್ನ ನನ್ನೊಂದಿಗೆ ಹಂಚಿಕೊಂಡಿದ್ದಾರೆ. ಆದ್ರಿಂದ ಈ ಪುಸ್ತಕವನ್ನ ಅನುವಾದ ಮಾಡುವಾಗಲೂ ಕೂಡ ಎಷ್ಟೋ ಒಂದು ಸೈತಾನನ ಶೋಧನೆಗಳು, ಅಡೆತಡೆಗಳು, ಎಲ್ಲ ತೊಂದರೆಗಳು ಬಂದರೂ ಕೂಡ ಅದರ ಮಧ್ಯದಲ್ಲಿ ಆ ಪುಸ್ತಕವನ್ನ ಅವರು ಅನುವಾದ ಮಾಡಿದ್ದಾರೆ. ಈ ಪುಸ್ತಕದ ಮೂಲವನ್ನ ನಾವು ನೋಡೋದಾದ್ರೆ ಕ್ರಿಸ್ತ ಶಕ 1743ರಿಂದ ಕ್ರಿಸ್ತ ಶಕ 1766ರವರೆಗೆ ಸಂತ ಜೋಸೆಫರ ಬಗ್ಗೆ ಇಟಲಿ ದೇಶದಲ್ಲಿದ್ದ ಮಠದ ಮುಖ್ಯಸ್ಥೆ ಹಾಗೂ ಕ್ರೈಸ್ತ ಸನ್ಯಾಸಿನಿ ಮರಿಯ ಸಿಸಿಲಿಯಾ ಎಂಬುವರಿಗೆ ಪ್ರಭು ಯೇಸು ದರ್ಶನವನ್ನು ಕೊಟ್ಟು ನನ್ನ ತಂದೆಯ ಜೀವನ ಹೀಗೆ ಇತ್ತು ಎಂಬುದನ್ನ ಸವಿಸ್ತಾರವಾಗಿ ಆ ಪುಸ್ತಕದಲ್ಲಿ ಬರೆಯಲಾಗಿದೆ. ನಮಗೆಲ್ಲ ಗೊತ್ತು, ನಾವು ಗ್ರಂಥಗಳನ್ನ ನೋಡಿದಾಗ ಆತ ಪ್ರಾಮಾಣಿಕ ಅನ್ನೋದನ್ನ ಬಿಟ್ರೆ ಮತ್ಯಾವ ವಿಚಾರಗಳು ಸಂತ ಜೋಸೆಫರ ಬಗ್ಗೆ ನಮಗ್ ಗೊತ್ತಿಲ್ಲ. ಆದ್ರಿಂದ ಈ ಪುಸ್ತಕದಲ್ಲಿ ಆ ತಾಯಿ ಮರಿಯ ಸಿಸಿಲಿಯಾ ಎಂಬುವರು ಸವಿಸ್ತಾರವಾಗಿ ಸಂತ ಜೋಸೆಫರ ಹುಟ್ಟು ಹೇಗಿತ್ತು, ಅವರ ಕಷ್ಟಗಳ ದಿನಗಳು ಹೇಗಿದ್ದವು, ದೇವರು ಅವರನ್ನ ಕಷ್ಟದಲ್ಲಿ ಬಂದಾಗ ಹೇಗೆ ಕೈ ಹಿಡಿದು ಮುನ್ನಡೆಸಿದ್ರು, ಸಂತ ಜೋಸೆಫ್ನನ್ನ ಹೇಗೆ ಬೆಳೆಸಿದ್ರು, ಒಬ್ಬ ಮನೆ ಯಜಮಾನನಾಗಿ ಹೆಂಡತಿಯ ಜೊತೆ ಯಾವ ರೀತಿ ಹೊಂದ್ಕೊಂಡು ಹೋದ್ರು ಎಂಬುದು ಎಲ್ಲವನ್ನ ಸವಿಸ್ತಾರವಾಗಿ ಈ ಪುಸ್ತಕದಲ್ಲಿ ಬರೆಯಲಾಗಿದೆ. ಆದ್ರಿಂದ ಇಂದು ನಾವು ಇಲ್ಲಿರುವಾಗ ಇಲ್ಲಿಯವರೆಗೆ ಆ ಪುಸ್ತಕ ಇಟಾಲಿಯನ್ ಭಾಷೆದಲ್ಲಿ ಮೊದಲನೇದಾಗಿ, ಎರಡನೇದಾಗಿ ಜರ್ಮನ್ಗೆ ಅನುವಾದವಾಯಿತು, ತದನಂತರ ಅಮೆರಿಕನ್ ಭಾಷೆಗೆ ಅನುವಾದವಾಯಿತು, ಮಲಯಾಳಂ ಭಾಷೆಗಾಯಿತು, ಆಮೇಲೆ ಇಂಗ್ಲಿಷ್ಗಾಯಿತು, ಕೊನೆಗೆ ಇಂಗ್ಲಿಷ್ನಿಂದ ಕನ್ನಡಕ್ಕೆ ನಾವು ಅನುವಾದವನ್ನ ಮಾಡಿದ್ದೀವಿ. ಈ ಒಂದು ಶ್ರೇಯಸ್ಸು, ಈ ಒಂದು ವಿಚಾರ ನಾನು ನಮ್ಮ ಲಿಲ್ಲಿ ಅಕ್ಕನಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಲಿಲ್ಲಿ ಅಕ್ಕನಿಗೆ ನಾವು ವಂದನೆಗಳನ್ನ ಸಲ್ಲಿಸ್ತೀವಿ. ಆದ್ರಿಂದ ಲಿಲ್ಲಿ ಅಕ್ಕ ದಯವಿಟ್ಟು ಮುಂದೆ ಬನ್ನಿ. ಈ ಪುಸ್ತಕದ ಅನುವಾದವನ್ನ ಮಾಡಿರುವಂತವರು ಲಿಲ್ಲಿ ಅಕ್ಕ, ದಯವಿಟ್ಟು ಮುಂದೆ ಬನ್ನಿ. ಈಗ ನಮ್ಮ ಸಹಾಯಕ ಧರ್ಮಾಧ್ಯಕ್ಷರ ವಂದನೆಯ ಸತೀಶ್ ರವರು ಈ ಪುಸ್ತಕ ಬಿಡುಗಡೆ ಮಾಡಬೇಕಾಗಿ ಕೇಳ್ಕೊಳ್ತೀನಿ.